Hello friends, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇವತ್ತು ನಾನು ಮೆಹಂದಿ ಕಾರ್ಯಕ್ರಮದ ಒಂದು ವಿಡಿಯೋನ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಹುಡುಗ ನೋಡಿ, ಈ ಬಗ್ಗೆ ವಿಚಾರಿಸೋಣ, ನೋಡೋಣ ಬನ್ನಿ. आपका नाम क्या है? ವಿನೀತ್. ವಿನೀತ್, ವಿನೀತ್ ಅಂತ ಹುಡುಗನ ಹೆಸರು. कहाँ से आए हो? ಉತ್ತರ ಪ್ರದೇಶದಿಂದ ಬಂದಿದ್ದಾರೆ. ಕಹಾ ತಕ್ ಪಡೆ ಹೋ? ಏನು ಓದಿಲ್ವಂತೆ ಇವರು. ಓದಿಲ್ಲ ಆದ್ರೂ ಕೂಡ ಇವರಲ್ಲಿ ಒಂದು ಮೆಹಂದಿ ಹಾಕುವಂತ ಕಲೆ ತುಂಬಾನೇ ಐಸೆ ही मेहंदी डालते हो? क्लास लिया, बहुत ही इंटरेस्ट है मेहंदी डालने में. कितना साल के हो? ನೋಡಿ, 18 ವರ್ಷದ ಹುಡುಗ ಮೆಹಂದಿ ಹಾಕೋ ಕ್ಲಾಸ್ ತಗೊಂಡಿದ್ದಾರಂತೆ. ಅವ್ರ ಕಡೆ ಎಲ್ಲರೂ ಕೂಡ ಇದೇ ತರ ಮೆಹಂದಿಗಳನ್ನ ಹಾಕಿ ಅದೇ ಬಿಸ್ನೆಸ್ ಮಾಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಿ ಮೆಹಂದಿ ಹಾಕಿದ್ದಾನೆ. ಇವತ್ತು ಅವ್ನು ಹಾಕಿರೋಂಥ ಪ್ರತಿಯೊಂದು ಮೆಹಂದಿನೂ ಕೂಡ ನಾನು ವಿಡಿಯೋನಲ್ಲಿ ತೋರಿಸ್ತಾ ಇದ್ದೀನಿ. ಎಲ್ಲರೂ ನೋಡ್ಬಿಟ್ಟು ಖುಷಿ ಪಡಿ, ಸಂತೋಷ.
ಇಷ್ಟೊತ್ತು ನಾನು ಮಾತಾಡ್ಸಿದ್ನಲ್ಲ, ಆ ಹುಡುಗ ಬಂದು ಬಿಹಾರ್ ಕಡೆಯಿಂದ ಬಂದಿರೋ ಅಂಥವನು. ಮೆಹಂದಿ ಹಾಕೋದಕ್ಕೋಸ್ಕರ ಬಂದಿದ್ದಾರೆ. ಈ ಒಂದು ಮಕ್ಕಳಿಗೆ ವಿದ್ಯೆ ಏನೂ ಇಲ್ಲ ಫ್ರೆಂಡ್ಸ್, ಅವರು ಏನೂ ಓದಿಲ್ವಂತೆ, ಎಜುಕೇಷನ್ ಏನೂ ಇಲ್ಲ, ಚಿಕ್ಕ ಚಿಕ್ಕ ಹುಡುಗರು. ಆದರೂ ಕೂಡ ವಿದ್ಯೆ ಇಲ್ಲದೇ ಇದ್ದರೂ ಕೂಡ ಅವರಲ್ಲಿ ಕಲೆ ಅನ್ನೋದು ತುಂಬಾ ಚೆನ್ನಾಗಿದೆ. ಯಾರೇ ಒಂದು ಮೆಹಂದಿ ಹಾಕೋಬೇಕು ಅಂದಾಗ ಇವರಿಗೆ ಒಂದು ಫೋನ್ ಮಾಡಿ ಕರೆದಾಗ ಅವರು ಬಂದು ಫಂಕ್ಷನ್ಗಳಲ್ಲಿ ಮೆಹಂದಿಯನ್ನು ಹಾಕ್ತಾರಂತೆ. ತುಂಬಾ ಸುಂದರವಾಗಿ ತುಂಬಾ ಚೆನ್ನಾಗಿ ಮೆಹಂದಿಯನ್ನು ಹಾಕ್ತಾರೆ, ತುಂಬ ಬೇಗ ಬೇಗನೂ ಕೂಡ ಹಾಕ್ತಾರೆ. ಹಾಗಾಗಿ ಮದುವೆ ಫಂಕ್ಷನ್ಗಳಲ್ಲಿ ಎಲ್ಲರೂ ಕೂಡ ಅವ್ರಿಗೆ ಒಂದು ಫೋನ್ ಮಾಡಿಬಿಟ್ಟು ಕರೆದು ಅವ್ರ ಕಡೆಯಿಂದ ಮೆಹಂದಿಯನ್ನು ಹಾಕಿಸ್ಕೊತಾರಂತೆ. ಹಾಗಾಗಿ ನಾನು ಆ ಹುಡುಗನ್ನೇ ಮಾತಾಡಿಸ್ದೆ. ಅಲ್ಲಿ ಸ್ವಲ್ಪ ಸೌಂಡು ಗಾಳಿ ಇರೋದ್ರಿಂದ ಸರಿಯಾಗಿ ಕೇಳಿಸ್ಲಿಲ್ಲ ಅಂತ ನಿಮಗೆ ಅಂದ್ಕೊತೀನಿ ನಾನು. ಗಾಳಿನೂ ಇದೆ, ಹಾಗೆ ಬೆಳಕು ಅಷ್ಟೊಂದಿಲ್ಲ, ಆ ಕಾರಣದಿಂದ ಕ್ಲಿಯರಾಗಿ ವಿಡಿಯೋ ಕಾಣಿಸ್ಲಿಲ್ಲ. ಈ ಹುಡುಗರು ಬಂದು ಬಿಹಾರ್ ಕಡೆಯಿಂದ ಬಂದಿರೋ ಅಂಥವ್ರು. ಅವ್ರಿಗೆ ಯಾವುದೇ ರೀತಿಯ ಎಜುಕೇಷನ್ ಇಲ್ವಂತೆ. ಮೆಹಂದಿ ಹಾಕೋ ಅಂಥ ಒಂದು ಕಲೆಯನ್ನು ಕ್ಲಾಸ್ಗೆ ಹೋಗ್ಬಿಟ್ಟು ಮೆಹಂದಿ ಹಾಕೋದನ್ನು ಕಲ್ತಿದ್ದಾರೆ. ಯಾರು ಒಂದು ಮೆಹಂದಿ ಹಾಕೋದಕ್ಕೆ ಕರೀದೇ ಇದ್ದಾಗ ಮಾಲ್ಗಳಲ್ಲಿ ಅಥವಾ ರೋಡ್ ಸೈಡ್ಗಳಲ್ಲೆಲ್ಲನೂ ಕೂಡ ಇವರು ಕೂತ್ಕೊಂಡು ಮೆಹಂದಿಯನ್ನು ಹಾಕ್ತಾರಂತೆ. ಹಾಗೆ ಪಾರ್ಲರ್ ಅವರು ಕೂಡ ಯಾರಾದರೂ ಕರೆದಾಗ ಹೋಗ್ಬಿಟ್ಟು ಅವರ ಒಂದು ಪಾರ್ಲರ್ಗೆ ಹೋಗಿ ಕೂಡ ಮೆಹಂದಿಯನ್ನು ಹಾಕ್ತಾರಂತೆ. ಈ ಥರ ಒಂದು ಫಂಕ್ಷನ್ಗಳಲ್ಲಿ ಒಂದು ಆರ್ಡ್ರ್ಗಳನ್ನ ತಗೊಂಡು ಮೆಹಂದಿಯನ್ನು ಹಾಕ್ತಾರಂತೆ. ಯಾವುದೇ ಒಂದು ಆರ್ಡ್ರ್ ಸಿಗದೇ ಇದ್ದಾಗ ನಮಗೆ ತುಂಬ ಕಷ್ಟ ಆಗುತ್ತೆ ಜೀವನ ಅಂತಲೂ ಕೂಡ ಹುಡುಗರು ಹೇಳ್ತಾಯಿದ್ರು. ತುಂಬ ಚಿಕ್ಕ ಚಿಕ್ಕ ಹುಡುಗರು, 18 ವರ್ಷ, 16 ವರ್ಷ ಈ ಥರ. ಆದರೂ ಕೂಡ ಅವರಲ್ಲಿ ಕಲೆ ಅನ್ನೋದು ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಸುಂದರವಾಗಿ ಇಲ್ಲಿ ಮೆಹಂದಿಯನ್ನು ಹಾಕ್ತಾ ಇದ್ದಾರೆ ಅಂತ. ಈ ಒಂದು ಮೆಹಂದಿ ಕಾರ್ಯಕ್ರಮ ಬಂದು ನಮ್ಮ ಫ್ರೆಂಡ್ ಮಗಳ ಮದುವೆ ಇತ್ತು. ಹಾಗಾಗಿ ಅವರು ಉಡುಪಿಯಲ್ಲಿ ರೆಸಾರ್ಟಲ್ಲಿ ಬುಕ್ ಮಾಡಿದರು. ರೆಸಾರ್ಟಲ್ಲೇ ಮೆಹಂದಿ ಕಾರ್ಯಕ್ರಮ ಇದ್ದಿದ್ದ ಕಾರಣದಿಂದ ಪಕ್ಕದಲ್ಲೇ ನದಿ ಕೂಡ ಇತ್ತು. ಅಲ್ಲಿ ಸ್ವಲ್ಪ ಗಾಳಿ ಹಾಗೂ ತುಂಬಾ ಸೌಂಡ್ ಇತ್ತು. ಆ ಕಾರಣದಿಂದ ನಾನು ಮೊದಲಿಗೆ ನಿಮಗೆ ಏನೇ ಹೇಳಿದ್ರು ಅದು ಬಹುಶಃ ಕೇಳಿಸ್ಲಿಲ್ಲ ಅಂತ ಅಂದ್ಕೊತೀನಿ. ಹಾಗೆ ಬೆಳಕು ಕೂಡ ನೈಟ್ ಹೊತ್ತು ಇರೋದ್ರಿಂದ ಲೈಟ್ಗಳು ಹಾಕಿದ್ವಿ, ಅಷ್ಟೊಂದು ಚೆನ್ನಾಗಿ ಬೆಳಕು ಕೂಡ ಕಾಣಿಸ್ಲಿಲ್ಲ. ಎಷ್ಟು ತಗೊಳಕ್ಕಾಗುತ್ತೋ ಅಷ್ಟು ನಾನು ಇಲ್ಲಿ ಮೆಹಂದಿ ಹಾಕೋ ವಿಡಿಯೋಸ್ನ ತೊಗೊಂಡಿದ್ದೀನಿ. ಇಲ್ಲಿ ಮೆಹಂದಿ ಅಂತೂ ತುಂಬಾ ಚೆನ್ನಾಗಿ ಡಿಸೈನ್ಗಳನ್ನ ಹಾಕ್ತಾ ಇದ್ದಾರೆ ಹುಡುಗರು. ಎಷ್ಟು ನೀಟಾಗಿ ಎಷ್ಟು ಸುಂದರವಾಗಿ ಬರ್ತಾ ಇದೆ ಅಂತ ನೋಡಿ. ಏನು ಅಂತಂದರೆ ತುಂಬಾ ಚೆನ್ನಾಗಿ ಎಂಜಾಯ್ಮೆಂಟ್ ಮಾಡಿದ್ವಿ ನಾವು. ಬೀಚ್ ಸೈಡಲ್ಲಿ, ನದಿ ಸೈಡಲ್ಲಿ ಎಲ್ಲನೂ ಕೂಡ ಮೆಹಂದಿ ಕಾರ್ಯಕ್ರಮದ ಒಂದು ಡೆಕೋರೇಷನ್ನ ಮಾಡಿದರು. ಹಾಗಾಗಿ ಅಲ್ಲೇನೇ ನದಿ ಪಕ್ಕದಲ್ಲೇ ಒಂದು ಪೆಂಡಾಲ್ ಅದನ್ನೆಲ್ಲ ಡೆಕೋರೇಷನ್ ಮಾಡಿರೋದ್ರಿಂದ ಅಲ್ಲೇ ಕೂತ್ಕೊಂಡು ನಾವು ಮೆಹಂದಿಯನ್ನು ಹಾಕ್ಕೊಳ್ತಾ ಇದ್ವಿ. ಹಾಗಾಗಿ ಇಲ್ಲಿ ಬೆಳಕು ಸ್ವಲ್ಪ ಕಡಿಮೆನೇ ಇತ್ತು. ಎಷ್ಟು ಆಗುತ್ತೋ ಅಷ್ಟು ನಾನು ಮೆಹಂದಿಯನ್ನು ಕವರ್ ಮಾಡಿದ್ದೀನಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಹಾಕ್ತಾ ಇದ್ದಾರೆ ಅಂತ. ಅವತ್ತು ಸುಮಾರು ಏನಿಲ್ಲ ಅಂತಂದರೂ ಒಂದು 60 ಜನಕ್ಕಾದ್ರೂ ಕೂಡ ಮೆಹಂದಿಯನ್ನು ಹಾಕಿದ್ದಾರೆ ಈ ಹುಡುಗರು. ಬಂದಿದ್ದು 3 ಹುಡುಗರು, ಆದರೆ 60 ಜನಕ್ಕೆ ಮೆಹಂದಿಯನ್ನು ಹಾಕಿದ್ದಾರೆ ಫ್ರೆಂಡ್ಸ್. ನೋಡಿ ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ ಅಂತ. ವಿದ್ಯೆ ಇಲ್ಲದೇ ಇದ್ದರೂ ಕೂಡ ಇವರಲ್ಲಿ ಕಲೆ ಮಾತ್ರ ದೇವರು ನಿಜವಾಗ್ಲೂ ದೇವ್ರು ಕೊಟ್ಟಂಥ ವರ ಅಂತಲೇ ಅಂದ್ಕೋಬೇಕು. ಹುಡುಗರಿಗೆ ಕನ್ನಡ ಭಾಷೆ ಬರೋದಿಲ್ಲ, ಹಿಂದಿ ಭಾಷೆನೇ ಮಾತಾಡೋದು. ಹಾಗಾಗಿ ನಾನು ಹಿಂದಿನಲ್ಲೇ ಅವ್ರನ್ನ ಮಾತಾಡಿಸಿದೆ. ಆಮೇಲೆ ಅವನು ನಂಬರನ್ನು ಹೇಳ್ದ, ಈ ನಂಬರ್ಗೆ ನಮಗೆ ಫೋನ್ ಮಾಡಿದ್ರೆ ನಾವು ಬಂದುಬಿಟ್ಟು ನಿಮಗೆ ಮೆಹಂದಿ ಹಾಕ್ಕೊಡ್ತೀವಿ ಅಂತ. ಅದು ಸರಿಯಾಗಿ ಕೇಳಿಸ್ಲಿಲ್ಲ ಅಂತ ಅಂದ್ಕೊತೀನಿ ನಾನು. ಏನು ಅಂತಂದರೆ ಅವರ ಒಂದು ಕಲೆಯನ್ನು ನೋಡಿ ನೀವು ಕೂಡ ಖುಷಿ ಪಡಲಿ ಅಂತ ಹೇಳಿಬಿಟ್ಟು ನಿಮ್ಮ ಜೊತೆಗೆ ಈ ಒಂದು ವಿಡಿಯೋ ನಾನು ಶೇರ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಹಾಗೆಯೇ ನಾನಂತೂ ಯಾವಾಗಲೂ ಅಷ್ಟೇನೆ ಇನ್ನೊಬ್ರಿಗೆ ಪ್ರತಿಯೊಬ್ಬರ ಫಂಕ್ಷನ್ಗಳಲ್ಲೂ ಕೂಡ ಇನ್ನೊಬ್ರಿಗೆ ನಾನು ಮೆಹಂದಿಯನ್ನು ಹಾಕ್ತಾಯಿದ್ದೆ. ಕೊನೆಯಲ್ಲಿ ಮಾತ್ರ ನಾನು ಒಂದು ಕೈಗೆ ಮೆಹಂದಿ ಹಾಕ್ಕೊಳ್ಳೋಕ್ಕಾಗ್ತಾಯಿತ್ತು. ಈ ಸಲ ನಾನು ಒಂದಿಬ್ರಿಗೆ ಮಾತ್ರ ಮೆಹಂದಿಯನ್ನು ಹಾಕಿದೆ, ಮಿಕ್ಕಿದವ್ರಿಗೆಲ್ಲನೂ ಕೂಡ ಈ ಹುಡುಗರೇ ಮೆಹಂದಿ ಹಾಕಿದ್ರು. ಹಾಗಾಗಿ ಆಮೇಲೆ ಕೊನೆಯಲ್ಲಿ ನನಗೂ ಹಾಕಿಸ್ಕೊಳ್ಳಿ ಅಂತ ಅಂದಾಗ ಆವಾಗ ನಾನು ಕೂಡ ಮೆಹಂದಿಯನ್ನು ಹಾಕಿಸ್ಕೊಂಡೆ. ಇದು ಫಸ್ಟ್ ಟೈಮು ನಾನು ಈ ಥರ ಬೇರೆಯವರ ಕೈಯಿಂದ ಮೆಹಂದಿಯನ್ನು ಹಾಕಿಸ್ಕೊಂಡಿದ್ದು ನೋಡಿ ಫ್ರೆಂಡ್ಸ್, ಎಷ್ಟು ದೊಡ್ಡದಾಗಿದೆ ಅಂತ. ಇಲ್ಲೆಲ್ಲ ಓಪನ್ ಗ್ರೌಂಡು. ಈ ಓಪನ್ ಗ್ರೌಂಡಲ್ಲೇನೆ ಇಲ್ಲಿ ಹಳದಿ ಕಾರ್ಯಕ್ರಮ ನಡೀತು. ಹಳದಿ ಸ್ಟೇಜು ಎಲ್ಲ ನೋಡಿ, ಹಳದಿ ಸ್ಟೇಜ್ ಇದು. ಇಲ್ಲಿ ಹಳದಿ ಕಾರ್ಯಕ್ರಮ ಆದಮೇಲೆ ಆಮೇಲೆ ಮೆಹಂದಿ ಕಾರ್ಯಕ್ರಮ ಕೂಡ ನಡೀತು. ಎಲ್ಲರೂ ಅಲ್ಲೇ ಕೂತ್ಕೊಂಡು ಮೆಹಂದಿನ ಹಾಕ್ಕೊಳ್ತಾ ಇದ್ದೀವಿ. ರಾತ್ರಿ ತುಂಬ ಹೊತ್ತಾಗಿತ್ತು, ಹಾಗಾಗಿ ಎಲ್ಲರಿಗೂ ಕಣ್ಣು ಎಳೀತಾ ಇತ್ತು, ನಿದ್ದೆ ಬರ್ತಾ ಇತ್ತು. ಇವರು ಹುಡುಗಿಯ ತಾಯಿ ಮೆಹಂದಿ ಹಾಕ್ಕೊಳ್ತಾ ಇದ್ದಾರಲ್ಲ, ಅವರು ನಮ್ಮ ಫ್ರೆಂಡು. ಅವರು ಮದುವೆಗೆ ನಾವೆಲ್ಲ ಹೋಗಿದ್ದು, ಅವ್ರ ಮಗಳ ಮದುವೆಗೆ. ನೋಡಿ ಇವರೇನೆ, ಇವ್ರು ನಮ್ಮ ಫ್ರೆಂಡು, ತುಂಬಾ ಕ್ಲೋಸ್ ಫ್ರೆಂಡು. ಹಾಗಾಗಿ ನಾವೆಲ್ಲರೂ 6 ದಿವಸಕ್ಕೂ ಮುಂಚೆನೇ ಆ ಮದುವೆಗೆ ಹೋಗಿದ್ವಿ. 6 ದಿವಸಗಳ ಗಂಟೆ ಇಲ್ಲಿ ಕಾರ್ಯಕ್ರಮಗಳಿತ್ತು. ಒಂದಿನ ಮೆಹಂದಿ, ಒಂದಿನ ಗೌರಿ ಪೂಜೆ, ಒಂದಿನ ಹಳದಿ, ಒಂದಿನ ಸಂಗೀತ, ಈ ಥರ 6 ದಿವಸಗಳ ಕಾಲ ಇಲ್ಲಿ ಮದುವೆ ಕಾರ್ಯಕ್ರಮ ನಡೀತಾ ಇತ್ತು. ಹಾಗಾಗಿ 6 ದಿವಸಕ್ಕೂ ಮುಂಚೆಯೇ ನಾವೆಲ್ಲರೂ ಹೋಗಿ ರೆಸಾರ್ಟಲ್ಲಿ ಉಳ್ಕೊಂಡು ಚೆನ್ನಾಗಿ ಒಳ್ಳೆ ಎಂಜಾಯನ್ನ ಮಾಡಿದ್ವಿ ಫ್ರೆಂಡ್ಸ್. ನೋಡಿ ಎಷ್ಟು ಸುಂದರವಾಗಿ ಮೆಹಂದಿಯನ್ನು ಹಾಕಿದ್ದಾರೆ ಅಂತ ಹುಡುಗರು ತುಂಬ ಚೆನ್ನಾಗಿ ಹಾಕಿದ್ದಾರೆ ಅಲ್ವಾ. ನನಗಂತೂ ಇದು ಮೆಹಂದಿ ನೋಡಿ ತುಂಬಾ ಖುಷಿಯಾಯಿತು. ನಾನು ಸುಮ್ಮನೆ ಸಿಂಪಲ್ಲಾಗಿ ಹಾಕ್ತೀನಿ, ಇಷ್ಟೊಂದು ಚೆನ್ನಾಗೇನೋ ನೀಟಾಗಿ ಎಷ್ಟೊಂದು ಬರಲ್ಲ, ಆದರೂ ಕೂಡ ಹಾಕ್ತೀನಿ ಮೆಹಂದಿ, ಹಾಕಲ್ಲ ಅಂತೇನಿಲ್ಲ. ಆದರೆ ಈ ಹುಡುಗರು ಹಾಕಿರೋ ಮೆಹಂದಿಯನ್ನು ನೋಡಿ ಅಂತೂ ನನಗೆ ತುಂಬಾ ಖುಷಿಯಾಯಿತು ಫ್ರೆಂಡ್ಸ್. ನೋಡಿದ್ರಲ್ಲ ಈ ಒಂದು ಮೆಹಂದಿ ಕಾರ್ಯಕ್ರಮನ ಹೇಗೆ ಮಾಡಿದ್ವಿ, ಯಾರ್ಯಾರೆಲ್ಲ ಯಾವ ಥರ ಡಿಸೈನ್ ಮೆಹಂದಿಗಳನ್ನು ಹಾಕ್ಕೊಂಡ್ವಿ, ಹಾಗೆ ಎಲ್ಲಿ ಮೆಹಂದಿಯನ್ನು ಹಾಕ್ತಾಯಿದ್ರು ಆ ಹುಡುಗರ ಬಗ್ಗೆ ಎಲ್ಲನೂ ಕೂಡ ನಿಮಗೆ ಈ ಒಂದು ವಿಡಿಯೋನಲ್ಲಿ ಹೇಳಿದ್ದೀನಿ. ಏನೋ ನಿಮ್ಮ ಜೊತೆ ಹಂಚ್ಕೋಬೇಕು ಈ ಒಂದು ವಿಡಿಯೋ ಅಂತ ಹೇಳಿಬಿಟ್ಟು ನನಗೆ ಅನ್ನಿಸ್ತು. ಹಾಗಾಗಿ ಈ ಒಂದು ವಿಡಿಯೋನ ಮಾಡಿದೆ ಫ್ರೆಂಡ್ಸ್. ನೋಡಿ ಇವಾಗ ನನಗೆ ಮೆಹಂದಿಯನ್ನು ಹಾಕ್ತಾಯಿದ್ದಾರೆ, ಇಬ್ಬರು ಹುಡುಗರು ಹಾಕ್ತಾಯಿದ್ದಾರೆ. ಲೇಟ್ ಆಗೋಯ್ತಲ್ಲ, ಹಾಗಾಗಿ ಇಬ್ಬರು ಒಂದೊಂದು ಕಡೆಗೆ ಮೆಹಂದಿಯನ್ನು ಹಾಕ್ತಾಯಿದ್ದಾರೆ. ನನಗಂತೂ ತುಂಬ ಖುಷಿ ಆಗ್ತಾಯಿತ್ತು ನಾನು ಮೆಹಂದಿ ಹಾಕಿಸ್ಕೊಳ್ತಾ ಇದ್ದೀನಿ ಅಂತ. ಯಾವಾಗಲೂ ಎಲ್ಲರಿಗೂ ಬೇರೆಯವ್ರಿಗೇ ಮೆಹಂದಿ ಹಾಕ್ತಾಯಿದ್ದೆ ನಾನು, ಇವತ್ತು ನಾನು ಮೆಹಂದಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಅದರಿಂದ ನಂಗೆ ತುಂಬ ಸಂತೋಷ ಆಗ್ತಾಯಿದೆ. ಮೆಹಂದಿ ಕೂಡ ತುಂಬ ಚೆನ್ನಾಗಿ ಹಾಕಿದ್ರು ಹುಡುಗರು. ಆ ಮೆಹಂದಿ ಎಲ್ಲ ಹಾಕ್ಕೊಂಡಾಗಿದ್ದ ನಂತರ ಆಮೇಲೆ ಎಲ್ಲರೂ ಕೂಡ ಹೋಗಿ ಆಮೇಲೆ ರೆಸ್ಟನ್ನು ತೊಗೊಂಡ್ವಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಹಾಕ್ತಾಯಿದ್ದಾರೆ ಅಂತ ಹುಡುಗರು, ತುಂಬಾ ಚಿಕ್ಕ ಚಿಕ್ಕ ಹುಡುಗರು. ಅದು ಅಲ್ದಿರ ಇವ್ರಿಗೆ ನಾನು ಹೇಳಿದೆ ಈ ಥರ ಯೂಟ್ಯೂಬ್ ಮಾಡ್ತೀನಿ ನಾನು, ವಿಡಿಯೋ ತೊಗೊಳ್ಳಾ ಅಂತಂದು. ಅದಕ್ಕೆ ಸರಿ ಆಯಿತು ತೊಗೊಳ್ಳಿ ಮೇಡಮ್ ಅಂತ ಹೇಳಿಬಿಟ್ಟು ಹೇಳಿದ್ರು ಹುಡುಗರು. ಅವ್ರಿಗೆ ಕನ್ನಡ ಬರದೇ ಇರೋದು ಕಾರಣದಿಂದ ಇಂಗ್ಲೀಷಲ್ಲೇನೇ ಅವರು Creative Shailaja ಅಂತ ಹೇಳಿಬಿಟ್ಟು ಟೈಪ್ ಹೊಡೆದ್ರು. ನಾನಂದೆ ಹೇಗೆ ಮತ್ತು ನಿಮಗೆ ಕನ್ನಡ ಬರದೇ ಇದ್ರೂ ಇಷ್ಟು ಚೆನ್ನಾಗಿ ಇಂಗ್ಲೀಷಲ್ಲೆಲ್ಲನೂ ಕೂಡ ಟೈಪಿಂಗ್ ಮಾಡ್ತೀರಂದರೆ, ಹಂಗೆ ನೋಡಿ ನೋಡಿ ನಮಗೆ ಬಂದುಬಿಡ್ತು ABCD ಅದೆಲ್ಲ, ಅದರಿಂದ ಹಾಗೆ ಮಾಡ್ತೀವಿ, ಮೊಬೈಲಲ್ಲೆಲ್ಲ ಆಪ್ರೇಟ್ ಮಾಡೋಕ್ಕೆ ಬರುತ್ತೆ ಅಂತ ಹೇಳಿಬಿಟ್ಟು ಆ ಹುಡುಗರು ಹೇಳಿದ್ರು. ನೋಡಿ, ಎರಡೂ ಕಡೆಗೂ ಕೂಡ ಹಿಂದೆ ಹಾಗೆ ಮುಂದೆ ಎರಡೂ ಕಡೆಗೂ ಕೂಡ ಮೆಹಂದಿಯನ್ನು ಹಾಕಿದ್ದಾರೆ. ನನಗೂ ಕೂಡ ತುಂಬಾ ಚೆನ್ನಾಗಿ ಅನ್ನಿಸ್ತು design. Arabic design, Rajasthani design, ಎಲ್ಲ ಥರದ್ದು ಡಿಸೈನ್ಗಳನ್ನು ಕೂಡ ಹಾಕ್ತಾರಂತೆ. ನೋಡಿ, ಮೆಹಂದಿ ಎಲ್ಲ ತೆಕ್ಕೊಂಡಿದ್ದಾಗಿದ್ದ ನಂತರ ಈ ಥರ ಕಲರ್ ಬಂದಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಮಸ್ಕಾರ ಫ್ರೆಂಡ್ಸ್.